ನಮಸ್ಕಾರ. ನೋಡಿ, ಎಷ್ಟೋ ಸತಿ ನಮಗೆ ಜೀವನದಲ್ಲಿ ಏನು ಬೇಕು ಅನ್ನೋದು ನಮಗೆ ಗೊತ್ತಾಗಲ್ಲ. ಎಷ್ಟೋ ಸತಿ ನಮ್ಗೆ ಏನು ಆಗ್ತಾ ಇದೆ ಅನ್ನೋ ಭಾವನೆನೂ ನಮಗೆ ಅರ್ಥ ಆಗಲ್ಲ. ಯಾಕೆ ನೀವು ನೋಡಿರ್ಬೋದು, ಹಣ ಇರುತ್ತೆ, ಆಸ್ತಿ ಇರುತ್ತೆ, ಅಧಿಕಾರ ಇರುತ್ತೆ. ನೀವು ಯಾರು ನೋಡಿದ್ದೀರಾ ಅವ್ರು ಖುಷಿಯಾಗಿರೋದನ್ನ ಅಥವಾ ಅವರಲ್ಲಿ ಅವ್ರಿಗೊಂದು ಕನೆಕ್ಷನ್ ಇರೋದನ್ನ ನೀವು ಯಾವತ್ತಾರು ನೋಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಯಾಕಂತ ಹೇಳಿದ್ರೆ ಅವರಲ್ಲಿ ಅವ್ರಿಗೆ ಒಂದು ಡಿಸ್ಕನೆಕ್ಷನನ್ನು ನೋಡಿರ್ತೀರಾ. ನೀವು ನೋಡಿ, ಹೆಚ್ಚಿಗೆ ಅಧಿಕಾರ ಇರೋರನ್ನ ನೋಡಿ ಅಥವಾ ಹೆಚ್ಚಾಗಿ ಹಣ ಇರೋರನ್ನ ನೋಡಿ, ಅವ್ರನ್ನ ನೋಡಿದ್ರೆ ಯಾವಾಗಲೂ ಒಂಥರ ಇರಿಟೇಟೆಡ್ ಆಗಿರ್ತಾರೆ ಅಥವಾ ಏನೋ ಒಂದು ಸಿಟ್ಟು, ಒಂದು ಮನಸ್ಸಲ್ಲಿ ನೆಮ್ಮದಿ, ಸುಖ, ಶಾಂತಿನೇ ಇರಲ್ಲ. ಅದೇ ಒಬ್ಬ ವ್ಯಕ್ತಿ ತುಂಬಾನೇ ಸ್ಪಿರಿಚುವಲಿ ಇನ್ಕ್ಲೈನ್ ಆಗಿರ್ತಾನೆ ಅಂತ ತಿಳ್ಕೊಳ್ಳೋಣ. ಹ್ಮ್ ಸದಾ ಮೆಡಿಟೇಷನ್ ಮಾಡೋದಾಗಿರ್ಬೋದು, ಅವನ ದೇಹವನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದಾಗಿರ್ಬೋದು, ಎಲ್ಲರಿಗೂ ಒಳ್ಳೆ ಮಾತನ್ನ ಆಡೋದಾಗಿರ್ಬೋದು, ಒಳ್ಳೆ ಸಮಾಧಾನವನ್ನ ಕೊಡೋರಾಗಿರ್ಬೋದು. ಅವನ ಅವನ ವೈಬ್ರೇಷನ್ ಹೇಗಿರುತ್ತೆ, ಆತನ ಮನಸ್ಸಲ್ಲಿ ಮುಖದಲ್ಲಿ ಎಷ್ಟು ಪೀಸ್ ಇರುತ್ತೆ ನೀವು ನೋಡಿದಿರಲ್ವಾ? ಅಥವಾ ಸುಮ್ಮನೆ ಒಂದ್ಸತಿ ಮನೆಯಲ್ಲಿ ಬುದ್ಧನ ಫೋಟೋ ಇದ್ರೆ ಬುದ್ಧನ ನೋಡಿ. ಕೆಲವ್ರ ಮನೇಲಿ ಅಲಂಕಾರಿಕ ವಸ್ತುವಾಗಿ ಬುದ್ಧನ ಇಟ್ಟಿರ್ತಾರೆ. ಆದ್ರೂ ಅವ್ರ ಮನೆಗೆ ಹೋದಾಗ ಏನೋ ಒಂಥರ ನೆಮ್ಮದಿಯನ್ನ ನೀವು ನೋಡಿರ್ತೀರ. ಯಾಕಪ್ಪ ಅಂತ ಹೇಳಿದ್ರೆ Buddha is epitome of peace. ಯಾಕಂದ್ರೆ ಬುದ್ಧ ಶಾಂತಿಯನ್ನ ಸಾರೋದಕ್ಕೆ ಈ ಭೂಮಿಗೆ ಬಂದ್ರಂತೆ. ಹಾಗೆ ಈ ಮೆಟಾಭಾವನ ಅನ್ನೋ ಮೆಡಿಟೇಷನ್ ಬಗ್ಗೆ ಕಳೆದ ಸಂಚಿಕೆಯಲ್ಲೂ ನಾನು ಹೇಳಿದ್ದೆ. ಕಳೆದ ಸಂಚಿಕೆಯಲ್ಲಿ ಅಫರ್ಮೇಷನ್ಸ್ಗಳ ಬಗ್ಗೆ ಕೂಡ ನಾವು ಮಾತಾಡಿದ್ವಿ. ಆದರೆ ಇವತ್ತು ಈ ಅಫರ್ಮೇಷನ್ನಲ್ಲಿ ಹೇಗೆ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ತಳ್ ತಂದ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನೋಡಿ, ಇವತ್ತು ಅಷ್ಟೇ ನಾವೇನು ಮಾಡ್ತಾ ಹೋಗ್ತೀವಿ, ನಮ್ಮ ಬ್ರೈನ್ ಹೇಗೆ ವೈರ್ ಆಗಿದೆಯಪ್ಪ ಅಂತ ಹೇಳಿದ್ರೆ, ನನ್ನ ಮಗುವನ್ನ ಈ ಸ್ಕೂಲಿಗೆ ಸೇರಿಸಿದ್ರೆ ನನ್ನ ಮಗು ಲೈಫಲ್ಲಿ ಸೆಟ್ಲ್ ಆಗುತ್ತೆ ಅಂತ. ನಂತರ ಸ ಕಾಲೇಜ್ ಸ್ಕೂಲ್ ಆದಮೇಲೆ ನಾವು ಕಾಲೇಜಿಗಿಂತ ಕಾಲೇಜಿಗೆ ಹೋದರೆ ನಾನು ಲೈಫಲ್ಲಿ ಸೆಟ್ಲ್ ಆಗ್ತೀನಿ ಅಂತ ಅನ್ಕೋತೀವಿ, ಆಗ ನಾನು ಖುಷಿಯಾಗಿರ್ಬೋದು ಅಂತ. ಮತ್ತೆ ಕಾಲೇಜಿಗೆ ಹೋಗ್ತೀವಿ, ತಿರ್ಗಾ ಆಗ್ಲೂ ಸಂತೋಷ ಖುಷಿ ಇರಲ್ಲ. ಓ, ನಾನು ಮೋಸ್ಟ್ಲಿ ಈ ಕೋರ್ಸನ್ನು ಮಾಡಿದ್ರೆ ನಂತರ ಸುಖ ಶಾಂತಿ ಸಿಗತ್ತೆ ಅಂತ ಅನ್ಕೋತೀವಿ. ನಂತರ ಅದನ್ನು ಮಾಡ್ತೀವಿ. ನಂತರ ಕೆಲ್ಸಕ್ಕೆ ಹೋಗ್ತೀವಿ, ಕೆಲ್ಸಕ್ಕೆ ಹೋದ್ಮೇಲೆ ನಾನು ಹಣ ಸಂಪಾದನೆ ಮಾಡ್ತೀನಿ, ಹಣ ಗಳಿಸ್ತೀನಿ, ನಂತರ ಖುಷಿಯಾಗಿರ್ತೀನಿ ಅಂತ ಅನ್ಕೋತೀವಿ. ಆಗ್ಲೂ ಕೂಡ ಒಂದಲ್ಲ ಒಂದು ಬಾಧೆ ಇದ್ದೇ ಇರುತ್ತೆ. ಒಂದು ಮನೆ ಮಾಡ್ತೀವಿ, ಲೋನ್ ಬಾಧೆ ಇರುತ್ತೆ, ಮದುವೆ ಆಗ್ತೀವಿ, ಸಾವಿರಾರು ಪ್ರಾಬ್ಲಮ್ಗಳು ಶುರು ಆಗ್ತಾ ಹೋಗುತ್ತೆ. ಹೀಗೆ ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಪ್ರಾಬ್ಲಮಿಗೆ ನಾವು ಸಿಕ್ಕಾಕೋತಾನೆ ಹೋಗ್ತಾ ಇರ್ತೀವಿ. ಇದೆಲ್ಲ ಯಾಕೆ ಮಾಡ್ತೀವಿ? ಮನುಷ್ಯನ ಮನಸ್ಸಿಗೆ ಬೇಕಾಗಿರೋದೇನು? ನೆಮ್ಮದಿ, ಸುಖ, ಶಾಂತಿ ಅಲ್ವಾ? ಆದ್ರೆ ಹೇಗೆ ಏನೂ ಇಲ್ಲದೆ ಕೂಡ ನಾವು ಮನಸ್ಸಿಗೆ ಶಾಂತಿಯನ್ನ ತಗೊಳ್ಳೋದು, ಹೇಗೆ ಮನಸ್ಸಿಗೆ ನೆಮ್ಮದಿಯನ್ನ ತಗೊಳ್ಳೋದು, ಹೇಗೆ ಯಾ ಆ ಕನೆಕ್ಷನ್ ಅನ್ನ ಬೆಳೆಸ್ಕೊಳ್ಳೋದು ಅಂತ ಹೇಳಿದ್ರೆ, ನೋಡಿ, ನಮ್ಗೆ ಇದೆಲ್ಲ ಒಂಥರ ಸ್ಯಾಡ್ನೆಸ್ ಆಗಿರ್ಬೋದು, ಬೇಜಾರಾಗಿರ್ಬೋದು, ಮನಸ್ಸಿಗೆ ಏನೋ ಗೊತ್ತಿಲ್ಲದೆ ಇರತಕ್ಕಂತಹ ದುಃಖ ಆಗಿರ್ಬೋದು, ನೋವಾಗಿರ್ಬೋದು, ಯಾಕಪ್ಪ ಆಗತ್ತೆ ಅಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲಿ ನಮಗೆ ಒಂದು ಡಿಸ್ಕನೆಕ್ಷನ್ ಇರುತ್ತೆ.
ನಮಗೆ ಜೀವನದಲ್ಲಿ ಏನು ಬೇಕು ಅನ್ನೋದು ಗೊತ್ತಿರಲ್ಲ, ಅಥವಾ ಏನಿದ್ರೂ ಕೂಡ ಅದನ್ನು ನಾವು ಎಂಜಾಯ್ ಮಾಡ್ತಾ ಇರಲ್ಲ. ಹಾಗಾಗಿ ಆ ಡಿಸ್ಕನೆಕ್ಷನ್ನು ಬೆಳೀತಾ ಹೋಗುತ್ತೆ. ಇದನ್ನು ಹೊಡೆದೋಡಿಸ್ಲಿಕ್ಕೆ ಏನಪ್ಪ ಮಾಡಬೇಕು, ಹೇಗೆ ನನ್ನ ಜೊತೆ ಒಂದು ಕನೆಕ್ಷನನ್ನು ಬೆಳೆಸ್ಕೊಳ್ಳೋದು ಅಂತ ಹೇಳಿದ್ರೆ ಸಿಂಪಲ್. ಇದನ್ನು ನಾವು ಮೆಟಾಭಾವನ ಮೆಡಿಟೇಷನ್ ಅನ್ನೋದ್ರ ಬಗ್ಗೆ ನಾನು ಮಾತಾಡಿದೆ. ಆದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ಕೂಡಲೇ ಆಯಿತಾ, ಎರಡೂ ಕಣ್ಣುಗಳನ್ನು ಮುಚ್ಕೊಂಡು ನಿಮ್ಮ ದೇಹವನ್ನು ಸ್ಟ್ರೈಟಾಗಿ ಇಟ್ಕೊಳ್ಳಿ, ನಿಮ್ಮ ಉಬ್ಬುಗಂಟುಗಳನ್ನು ಸಡಿಲಪಡಿಸಿ, slowly gently inhale inhale to the belly button. ಹೊಕ್ಕಳು ನಾಭಿ ತನಕ ಮೆಲ್ಲಗೆ ಉಸಿರನ್ನು ತಗೊಳ್ಳಿ. ಸ್ಲೋಲಿ ಎಕ್ಸ್ಹೇಲ್, ಬಾಯಿಂದ ಉಸಿರು ಬಿಡಿ. ಹೊಕ್ಕಳು ನಾಭಿ ತನಕ ಉಸಿರನ್ನು ತಗೊಳ್ಳಿ. Inhale, slowly exhale, slowly inhale. ನೀವು ಉಸಿರು ತಗೊಳ್ಳುವಾಗ ಒಂದು ಬಿಳಿ ಲೈಟು ನಿಮ್ಮ ದೇಹದೊಳಗಡೆ ಹೋಗ್ತಾ ಇದೆ. Inhale and exhale black light. ನಿಮ್ಮ ದೇಹದಿಂದ ಒಂದು ಕಪ್ಪು ಲೈಟ್ ಆಚೆ ಬರ್ತಾ ಇದೆ. ಮತ್ತೊಮ್ಮೆ inhale till your belly button, ಹೊಕ್ಕಳು ನಾಭಿ ತನಕ ಉಸಿರನ್ನು ತಗೊಳ್ಳಿ. ಮೆಲ್ಲಗೆ ಉಸಿರನ್ನು ಆಚೆ ಬಿಡಿ. ನಿಮ್ಮ ದೇಹದಿಂದ ಇರ್ತಕ್ಕಂಥ ಎಲ್ಲ ಟೆನ್ಷನ್, ಸ್ಟ್ರೆಸ್ ಎಲ್ಲವೂ ನಿಮ್ಮ ದೇಹದಿಂದ ಆಚೆ ಹೋಗ್ತಾ ಇದೆ. ನೀವು ಉಸಿರು ತಗೋತಾ ಇರೋ ಹಾಗೆಯೇ ನಿಮ್ಮ ದೇಹ ತುಂಬಾ ಸಡಿಲ ಆಗ್ತಾ ಇದೆ. ಎಷ್ಟು ಸಡಿಲ ಅಂತಂದರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಟೆನ್ಷನ್, ನೋವು, ದುಗುಡ ಎಲ್ಲವೂ ಆಚೆ ಹೋಗ್ತಾ ಇದೆ. ಹಾಗೇ ಕಣ್ಮುಚ್ಕೊಂಡು ನಿಮ್ಮನ್ನು ನೀವು ಒಂದು ಸಣ್ಣ ಮಗುವಿನ ರೀತಿ ನೋಡ್ಕೊಳ್ಳಿ. ನಿಮ್ಮನ್ನು ನೀವು ಒಂದು ಸಣ್ಣ ಮಗು ರೀತಿ ನಿಮ್ಮನ್ನು ಗುರುತಿಸ್ಕೊಳ್ಳಿ. ಹೇಳಿ, ನಾನು ತುಂಬಾ ನೆಮ್ಮದಿಯಾಗಿದ್ದೇನೆ, ನಾನು ತುಂಬಾ ಖುಷಿಯಾಗಿದ್ದೇನೆ, ನಾನು ಪ್ರೀತಿಸೋರೆಲ್ಲರೂ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಾರೆ, ನಾನು ಪ್ರೀತಿಯನ್ನು ಎಲ್ಲರಿಗೂ ಹಂಚುತ್ತಿದ್ದೇನೆ. ನನ್ನ ಮನಸ್ಸಲ್ಲಿರ್ತಕ್ಕಂಥ ನೋವು, ದುಗುಡ ಎಲ್ಲವೂ ದೂರ ಆಗ್ತಾ ಇದೆ. ನನ್ನ ಆತ್ಮಸ್ಥೈರ್ಯ ತುಂಬಾ ಹೆಚ್ಚುತ್ತಾ ಇದೆ. ನನ್ನನ್ನು ನಾನು ತುಂಬಾ ಪ್ರೀತಿಸ್ಕೋತೀನಿ. ನಾನೇನಾದರೂ ನನಗೆ ಗೊತ್ತಿಲ್ಲದ ಹಾಗೆ ನನಗೇನಾದರೂ ಅನ್ಯಾಯ ಮಾಡಿಕೊಂಡಿದ್ರೆ ಈ ಕೂಡಲೇ ನನಗೆ ನಾನು ಕ್ಷಮೆಯನ್ನು ಯಾಚಿಸುತ್ತೇನೆ. ನನ್ನನ್ನು ನಾನು ತುಂಬಾ ಪ್ರೀತಿಸುತ್ತೇನೆ. ನಾನು ಮಾಡಿರ್ತಕ್ಕಂಥ ಎಲ್ಲ ತಪ್ಪನ್ನು ನಾನೇ ಕ್ಷಮಿಸುತ್ತೇನೆ.
Slowly exhale. Exhale from your belly button. ನಿಮ್ಮ ಹೊಕ್ಕಳು ನಾಭಿಯಿಂದ ಮೆಲ್ಲಗೆ ಉಸಿರನ್ನು ಬಿಡಿ. ಮತ್ತೊಮ್ಮೆ ಇನ್ಹೇಲ್, ಹೊಕ್ಕಳು ನಾಭಿ ತನಕ ಉಸಿರನ್ನು ತಗೊಳ್ಳಿ. ಎಕ್ಸ್ಹೇಲ್. ನಿಮ್ಮ ದೇಹ ತುಂಬ ಹಗುರ ಅನ್ನಿಸ್ತಾ ಇದೆ. ನಿಮ್ಮ ಹೆಗ್ಲ ಮೇಲೆ ಇರ್ತಕ್ಕಂತಹ ಎಲ್ಲ ಭಾರ ಕೂಡ ತುಂಬಾ ಸಡಿಲವಾಗಿದೆ. ಮತ್ತೊಮ್ಮೆ ಉಸಿರನ್ನು ತಗೊಳ್ಳಿ ಹೊಕ್ಕಳು ನಾಭಿ ತನಕ. Inhale and slowly exhale. ನಿಮ್ಮ ಎರಡೂ ಕೈಗಳನ್ನು ರಬ್ ಮಾಡಿ, ನಿಮ್ಮ ಎರಡೂ ಕಣ್ಣುಗಳನ್ನು ಮುಟ್ಟಿ, ನಿಮ್ಮ ಟೆಂಪಲ್ಸ್, ಕುತ್ತಿಗೆ ಭಾಗ, ಹಣೆ, ಎದೆ, ಎದೆ ಕೆಳಗಡೆ, ನಿಮ್ಮ ಹೊಕ್ಕಳಿಂದ ಮೂರು ಫಿಂಗರ್ ಕೆಳಗೆ, ನಿಮ್ಮ ಮೂಲಾಧಾರ ಚಕ್ರ. ಮತ್ತೊಮ್ಮೆ ಎರಡು ಕೈಗಳನ್ನು ಉಜ್ಜಿ. Thank you.